ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ದೋಷಿ, ನಾಳೆ ಜನಪ್ರತಿನಿಧಿಗಳ ಕೋರ್ಟ್ನಿಂದ ಶಿಕ್ಷೆ ಪ್ರಕಟ. ಆದೇಶ ಓದ್ತಾ ಇದ್ದಂತೆ ಗಳಗಳನೆ ಕಣ್ಣೀರಿಟ್ಟ ಮಾಜಿ ಸಂಸದ. ಧರ್ಮಸ್ಥಳದಲ್ಲಿ 0.78 ಅಗೆತ, ಒಂದು ಕಡೆಯೂ ಸಿಗದ ಅಸ್ಥಿ ಪಂಜರದ ಕುರುಹು. ಇತ್ತ ಪ್ರಣಬ್ ಮೊಹಂತಿ ಜೊತೆ ಸಚಿವ ಪರಂ ಮಹತ್ವದ ಮೀಟಿಂಗ್. ಒಳ ಮೀಸಲಾತಿ ಜಾರಿಗೆ ಆಗ್ರಹ, ಜಿಲ್ಲೆ ಜಿಲ್ಲೆಯಲ್ಲೂ ಡಿಎಸ್ಎಸ್ ಪ್ರತಿಭಟನೆ. ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ. ಕೊಪ್ಪಳದ ದಿನಗೂಲಿ ನೌಕರನ ಮನೆ ಮೇಲೆ IT ದಾಳಿ, 15,000 ಸಂಬಳ, ನೂರಾರು ಕೋಟಿ ಒಡೆಯ. ಕಳಕಪ್ಪ ಬಂಡಿ ಸಂಪತ್ತು ನೋಡಿ IT ಅಧಿಕಾರಿಗಳೇ ಶಾಕ್. 71ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಪ್ರಕಟ. ಶಾರುಖ್ ಖಾನ್ ಅತ್ಯುತ್ತಮ ನಟ, ರಾಣಿ ಮುಖರ್ಜಿ ಅತ್ಯುತ್ತಮ ನಟಿ, ಕಂದಿಲು ಅತ್ಯುತ್ತಮ ಕನ್ನಡದ ಚಲನಚಿತ್ರ.